ಕಿಷ್ಕಿಂದ ಬಚಾವೋ ಆಂದೋಲನ ಸಮಿತಿಯ ಸಭೆ. ಕಿಷ್ಕಿಂದ ಪ್ರಾಂತದ ದೇವಾಲಯಗಳನ್ನು ಅಭಿವೃದ್ಧಿಪಡಿಸಿ, ಇಲ್ಲವೇ ಧಾರ್ಮಿಕ ಸಂಸ್ಥೆಗಳಿಗೆ ವಹಿಸಿ. ಗಂಗಾವತಿ ಐತಿಹಾಸಿಕ ಹಿನ್ನೆಲೆ ಹೊಂದಿದ ಇತಿಹಾಸ ಪ್ರಸಿದ್ಧ ಆನೆಗುಂದಿ ವಿಜಯನಗರ ಸಂಸ್ಥಾನ ವ್ಯಾಪ್ತಿಯ ಕಿಷ್ಕಿಂದ ಪ್ರದೇಶದ ದೇವಾಲಯಗಳ ಅಭಿವೃದ್ಧಿಗೆ ರಾಜ್ಯ ಸರ್ಕಾರ ಸೇರಿದಂತೆ ಮುಜರಾಯಿ ಇಲಾಖೆ ಮುಂದಾಗಬೇಕು, ಇಲ್ಲವೇ ದೇವಸ್ಥಾನದ ಆಡಳಿತ ವ್ಯವಸ್ಥೆಯನ್ನ ಧಾರ್ಮಿಕ ಸಂಘ ಸಂಸ್ಥೆಗಳಿಗೆ ವಹಿಸಿಕೊಡಬೇಕೆಂದು ಕಿಷ್ಕಿಂದ ಬಚಾವೋ ಹೋರಾಟ ಸಮಿತಿಯ ಸದಸ್ಯರು ಹೇಳಿದರು. ಅವರು ಹಿಂದೂ ಧಾರ್ಮಿಕ ಕ್ಷೇತ್ರಗಳ ರಕ್ಷಣೆ ಧರ್ಮ ನಂದು ನಾಮದ ಅಡಿಯಲ್ಲಿ ಕಿಷ್ಕಿಂದ ಬಚಾವೋ ಆಂದೋಲನ ಸಮಿತಿ ಸಭೆಯಲ್ಲಿ ಪಾಲ್ಗೊಂಡು ಮಾತನಾಡಿದರು. ಸರ್ಕಾರ ಸೇರಿದಂತೆ ಮುಜರಾಯಿ ಇಲಾಖೆ ದೇವಸ್ಥಾನಕ್ಕೆ ಆಗಮಿಸಿರುವ ಭಕ್ತರು ಹಾಕುವ ಹಣದ ಹುಂಡಿ ಲಕ್ಷಾಂತರ ಹಣ ಬೇಕು. ಆದರೆ ದೇವಸ್ಥಾನದ ಸರ್ವಾಂಗೀಣ ಅಭಿವೃದ್ಧಿ, ದೇವಸ್ಥಾನಕ್ಕೆ ಆಗಮಿಸುವ ಭಕ್ತರಿಗೆ ಮೂಲಭೂತ ಸೌಲಭ್ಯ ಕಲ್ಪಿಸದೇ ಇದ್ದರೆ ಹನುಮ ಹುಟ್ಟಿದ ಕಿಷ್ಕಿಂದ ಅಂಜನಾದ್ರಿ ಪರ್ವತದ ಆಂಜನೇಯ ಸೇರಿರುತ್ತೆ. ಪಂಪಾ ಸರೋವರದ ವಿಜಯಲಕ್ಷ್ಮೀ ದೇವಸ್ಥಾನ, ಕಣಿವೆ ಆಂಜನೇಯ ಸ್ವಾಮಿ, ವಾಣಿ ಭದ್ರೇಶ್ವರ ಮತ್ತಿತರ ಇತಿಹಾಸ ಪ್ರಸಿದ್ಧ ದೇವಾಲಯಗಳು ಮುಚ್ಚುವ ಪರಿಸ್ಥಿತಿ ಕಾಣಬಹುದಾಗಿದೆ. ಈ ಹಿನ್ನೆಲೆಯಲ್ಲಿ ಹಿಂದೂ ಧಾರ್ಮಿಕ ಕ್ಷೇತ್ರಗಳ ರಕ್ಷಣೆ ಪ್ರತಿಯೊಬ್ಬ ಹಿಂದೂಗಳ ಆದ್ಯ ಕರ್ತವ್ಯವಾಗಿದೆ. ಈ ಹಿನ್ನೆಲೆಯಲ್ಲಿ ಸರ್ಕಾರ ಹಾಗೂ ಮುಜರಾಯಿ ಇಲಾಖೆ ವಶಪಡಿಸಿಕೊಂಡ ದೇವಸ್ಥಾನಗಳನ್ನು ಟ್ರಸ್ಟ್ ಮೂಲಕ ಖಾಸಗಿ ಆಡಳಿತಕ್ಕೆ ಅನುಕೂಲ ಕಲ್ಪಿಸಿಕೊಡಬೇಕೆಂದು ಹೇಳಿದರು. ಈ ಸಂದರ್ಭದಲ್ಲಿ ವೆಂಕಟರೆಡ್ಡಿ, ಲಕ್ಷ್ಮಣ್ ನಾಯಕ್, ನಾರಾಯಣಗೌಡ ಮಲ್ಲಾಪುರ್, ಶರಣೇಗೌಡ ಕೆಸರಟ್ಟಿ, ಹಂಪೇಶ್ ಹರಿಗೋಲ್, ಶರಣಪ್ಪ ದೊಡ್ಡಮನಿ, ಕೆ ಕಾವ್ಯ, ಲಕ್ಷ್ಮಣ್ ನಾಯಕ್ ಜಂಗ್ಲಿ, ವೀರೇಶ್ ಹಿಂದೂ ಹೋರಾಟಗಾರ ಬಾಲು ಆನೆಗುಂದಿ, ಮಲ್ಲಾಪುರ್, ಸಣಾಪುರ್, ಸಂಗಾಪುರ್, ಚಿಕ್ಕಂಪುರ್, ಕಡೆಬಾಗಿಲು ಗ್ರಾಮದ ಮುಖಂಡರು, ಅಪಾರ ಭಕ್ತಾದಿಗಳು ಪಾಲ್ಗೊಂಡಿದ್ದರು.
ಹಿಂದೂ ಕಾಲದ ದೊರಡಿಕಾರ ದಂಡೆತ್ತಿ ಬರ್ತಾರೆ, ಅದ್ರಂಗ ದಂಡೆತ್ತಿ ಬರ್ತೀರ. ನಾನು ಯಾವ ಡೆವಲಪ್ಮೆಂಟ್ ಇರುತ್ತೆ ಅಲ್ಲಿ ಬಂದ್ಬಿಡೋದು. ಮಾಡ್ಬೇಕಾಯ್ತು ಡೆವಲಪ್ಮೆಂಟ್. ಇಲ್ಲಿ ಭಕ್ತರಿಗೆ ಊಟದ ವ್ಯವಸ್ಥೆ ಇಲ್ಲ, ಶೌಚಾಲಯ ವ್ಯವಸ್ಥೆ ಇಲ್ಲ, ನೀರಿನ ವ್ಯವಸ್ಥೆ ಇಲ್ಲ, ಅದೇನಿಲ್ಲ. ಇಲ್ಲಿ ಎಲ್ಲಿ ದುಡ್ಡು ಜಮಾ ಆತ, ಆ ದುಡ್ಡನ್ನ ಹೆಂಗನ ಮಾಡಿ ನಮ್ಮ ಪ್ರಾಧಿಕಾರಕ್ಕೆ ಒಪ್ಪಿಸ್ಕೊಂಡು ಅದನ್ನ ಒಟ್ಟು ಇಲಾಖೆ ಮುಖಾಂತರ ದುರ್ಬಳಕೆ ಅಥವಾ ಏನನ್ನ ಭ್ರಷ್ಟಾಚಾರ ಮಾಡ್ಬೇಕಂತ ನಿಮ್ಮ ನಿರ್ಧಾರ. ಇದನ್ನು ಖಂಡಿಸ್ತೀವಿ ತಕ್ಷಣ. ಇಂಥ ಒಂದು ಏನ್ ನಿರ್ಧಾರ ಮಾಡಿದ್ರಿ, ಇದು ಬಿಡ್ಬೇಕು. ಇದು ಈ ಭಾಗದ ಭಕ್ತರಿಗೆ ಬಹಳಷ್ಟು ನೋವು ಉಂಟು ಮಾಡುತ್ತೆ. ಈ ಅಂಜನಾದ್ರಿ ಬೆಟ್ಟ ಬೆಳ್ಳಕ್ಕೆ ಮುಂಚೆ ಬರ್ಬೇಕಾಯ್ತು 20 ವರ್ಷದಿಂದ ಪರಿವರ್ತನೆ ಆಗ್ತಾ ಇದೆ. ಈ ಯಾವಾಗ ಡೆವಲಪ್ಮೆಂಟ್ ಆಗುತ್ತೆ ಅಂಜನಾದ್ರಿ ಬೆಟ್ಟ, ಇಲ್ಲಿ ಎಲ್ಲಿ ಸಂಪನ್ಮೂಲ ಜಾಸ್ತಿ ಇದೆಯೋ, ಎಲ್ಲಿ ಹಣ ಹರಿದಾಡ್ತಿದೆಯೋ ಅಲ್ಲಿ ಒಂದು ಪ್ರಾಧಿಕಾರ ಸ್ಥಾಪನೆ ಮಾಡಿ ಆ ಹಣ ಕೂಡ ನುಂಗಿ ಆಗ್ತಕ್ಕಂಥದ್ದು ಈ ಸರ್ಕಾರದ ನಾಚಿಕೆ ಸಂಗತಿ. ಇದನ್ನ ತೀವ್ರವಾಗಿ ಖಂಡಿಸ್ತೇವೆ. ಈ ಭಾಗದ ಅಂಜನಾದ್ರಿ ಬೆಟ್ಟ ಈಗಿನ ಇತಿಹಾಸದಲ್ಲ, It is international historical story. ಇಡೀ ದೇಶದ ವಿದೇಶದಲ್ಲಿ ಇವತ್ತು ಅಂಜನಾದ್ರಿ ಬೆಟ್ಟದ ಹೆಸರಿದೆ. ಇದನ್ನ ಹೆಸರನ್ನ ಇವತ್ತು ಇಲ್ಲಿ ಭಕ್ತರೇ ಕಾರಣ, ಈ ಸರ್ಕಾರ ಕಾರಣ ಅಲ್ಲ. ಇಲ್ಲಿ ಭಕ್ತರು ಇಲ್ಲಿ ಬೆಳೆಸಿರ್ತಕ್ಕಂಥದ್ದೇ ಕಾರಣ. ಇದು ಇತಿಹಾಸ ಇದೆ ಇಲ್ಲಿ. ಇಡೀ ನಮ್ಮ ಭಾರತ ದೇಶ ಅಲ್ಲ, ಇಡೀ ಬೇರೆ ದೇಶದಲ್ಲಿ ಕೂಡ ಅಂಜನಾದ್ರಿ ಬೆಟ್ಟದಲ್ಲಿ ಇವತ್ತು ಅಂಜನಾದ್ರಿ ಬೆಟ್ಟ ಅಂತೇಳಿ ನೋಡಕ್ ಬರ್ತಾರೆ ಇವತ್ತು ಜನ. ಇಲ್ಲಿ ಬಂದಿರೋ ಸಂಗ್ರಹವಾಗಿರ್ತಕ್ಕಂಥ ಹಣಕ್ಕೆ ಕಣ್ಣು ಹಾಕಿರೋದು ದುರದೃಷ್ಟ ಸಂಗತಿ. ಇದನ್ನ ತೀವ್ರವಾಗಿ ಖಂಡನೆ ಮಾಡ್ತೀವಿ. ಇವತ್ತೇನು ಪೂರ್ವಭಾವಿ ಸಭೆ ಇವತ್ತು ನಿರ್ಧಾರ ಮಾಡಿದೆ. ಮಾನ್ಯ ಮುಖ್ಯಮಂತ್ರಿ 6ನೇ ತಾರೀಕೇನು ಬರ್ತಾರ, ಇವತ್ತು ಕೇವಲ ಮನವಿ ಪತ್ರ ಕೊಡ್ತೀವಿ. ಮನವಿ ಪತ್ರ ಕೊಟ್ಟ ಮೇಲೆ ತಕ್ಷಣ ಇವತ್ತೇನು ಇಲ್ಲಿ ಪ್ರಾಧಿಕಾರ ಸ್ಥಾಪನೆ ಮಾಡಕ್ಕೆ ಸರ್ಕಾರ ನಿರ್ಣಯ ಮಾಡಿದೆ, ಅದನ್ನು ಕೈ ಬಿಡ್ಬೇಕು. ಒಂದು ವೇಳೆ ಮನವಿ ಪತ್ರ ಕೊಟ್ಟಾಗಲೂ ತಾವು ಕೈ ಬಿಡದೆ ಇದ್ರೆ ಮುಂದಿನ ದಿನಗಳಲ್ಲಿ ಇಲ್ಲಿ ಲಕ್ಷಾಂತರ ಭಕ್ತರು ತಮ್ಮ ವಿರುದ್ಧ ತಿರುಗಿ ಬೀಳೋದ್ರಲ್ಲಿ ಯಾವುದೇ ಸಂದೇಶ ಇಲ್ಲ ಅಂತೇಳಿ ಈ ಮೂಲಕ ಸರ್ಕಾರಕ್ಕೆ ಎಚ್ಚರಿಕೆಯನ್ನು ಕೊಡ್ತಿದ್ದೇವೆ. ಇವೇನು ತಾವು ನಿರ್ಧಾರ ಮಾಡಿದಿರಿ ಅಂದ್ರ ಎಲ್ಲೆಲ್ಲಿ ಸಂಪನ್ಮೂಲ ಕ್ರೋಢಿ ಆತ್ತ ಅಲ್ಲಿ.
ಯಾರನ್ನ ನಮ್ಮಂತರ ಭಕ್ತರು ಮಾಡಿಸಿದ್ರೆ ಇಷ್ಟು ಕಿರಿಕಿರಿ ಕೊಡ್ತಾಳ ಅನ್ನೋದು ಯಾರಿಗೂ ಗೊತ್ತಿಲ್ಲ. ಇಲ್ಲಿ ಕೂತಾರೆ ನಮ್ಮ ಮುಖಂಡರು. 14,000 ಜನಕ್ಕೆ ಊಟ ಮಾಡಿಸಿದ್ರೆ, ಊಟ ಮಾಡಿಸ್ಬೇಕಾದ್ರೆ ಅಡಿಗೆ ರೆಡಿ ಆದ್ಮೇಲೆ ಊಟ ಮಾಡ್ರಿ ಅನ್ನೋದ್ರೊಳಗೆ ಬೇರೆ ಬಂದು ಇದ್ದಾರೆ. 14,000 ಜನಕ್ಕೆ ಜನವರಿ 4ನೇ ತಾರೀಕು ಸಾವುಕಾರ ಮಾಡಿಸಿದ್ರು. ಅಂಗಡಿಗೆ ಸೋದರ ಮಾವ ಅಂತರ್ನೇ ನಿಂದ್ರಿಸ್ಬಿಟ್ರು. ಇಲ್ಲಿ ನಮ್ಮಂತರ್ ಮಾಡ್ಸಿದ್ರೆ ಇಲ್ಲಿ ಕಸ ಬೆಳೆ ಕೂಡ ಬರಕ್ಕಾಗಲ್ಲ. ನಮ್ಮ ಅಂಜನಾದ್ರಿಪುರದಲ್ಲಿ ನಾವು ಲೋಕಲ್ ಯಾರು ಇದ್ರು ಕೂಡ ಕಸ ಬೆಳೆ ಕೂಡ ಬರೋದಿಲ್ಲ ನಮ್ಮಲ್ಲಿ.
ಅದು ನಮ್ಮ ಹೋರಾಟ. ಇಲ್ಲಿ ಒಂದು ಸರ್ಕಾರದ್ದು ಯಾವುದೇ ರೀತಿ ಸೌಲಭ್ಯಗಳು ಇವತ್ತಿಗೂ ನಾವು ನೋಡಿಲ್ಲ. ಬಟ್ ಇಲ್ಲಿ ಒಂದು ಮೆಟ್ಲಾಗಿರ್ಬೋದು, ಒಂದು ಶೌಚಾಲಯ ಆಗಿರ್ಬೋದು, ಒಂದು ನೀರಿನ ವ್ಯವಸ್ಥೆ ಆಗಿರ್ಬೋದು, ಊಟದ ವ್ಯವಸ್ಥೆ ಆಗಿರ್ಬೋದು, ಅದೆಲ್ಲ ಗುರೂಜಿ ಅವರ ಸಾಥಿನ ಮುಖಾಂತರನೇ ಆಗಿರೋದು. ಆದ್ರೆ ಇಲ್ಲಿ ದತ್ತ ಇಲಾಖೆಯವರು ನಂದು ನಂದು ಅಂತ ಬಂದಾರಂತ ಅಂದ್ಮೇಲೆ ಇನ್ನು ಎಷ್ಟೋ ದೇವಾಲಯಗಳು ಇದಾವ. ಆ ದೇವಾಲಯಗಳನ್ನೆಲ್ಲ ತಾವು ಅವ್ರನ್ನ ಇಂಪ್ರೂವ್ಮೆಂಟ್ ಮಾಡ್ಬೇಕು, ಅದರಿಂದ ಬಂದಂತ ಆದಾಯನೂ ತಗೋಬೇಕು. ಬಟ್ ಆದ್ರೆ ಇಲ್ಲಿ ಇಂಪ್ರೂವ್ಮೆಂಟ್ ಆದಂತ ಒಂದು ಅಂಜನಾದ್ರಿ ಬೆಟ್ಟದಲ್ಲಿ ಇರ್ತಕ್ಕಂತ ಒಂದು ಆದಾಯವನ್ನ ಮನಸ್ಸಿನಲ್ಲಿ ಇಟ್ಕೊಂಡು ಇಲ್ಲಿ ಮಾತ್ರ ಆಂಜನೇಯ ನನ್ನವನು ಅಂತ ನನ್ನ ಲೆಕ್ಕಕ್ಕೆ ಬಂದೈತಿ ಸರ್ಕಾರ. ಬಟ್ ನಾವು ಯಾವುದೇ ಕಾರಣಕ್ಕೂ ನಮ್ಮ ಒಂದು ನಾಡಲ್ಲಿ ಹುಟ್ಟಿರ್ತಕ್ಕಂತ ಆಂಜನೇಯ ನಮ್ಮ ಆಂಜನೇಯ ಅಂತಂದ್ ಹೇಳಕ್ ಇಷ್ಟಪಡ್ತೀವಿ. ಬಟ್ ಇಲ್ಲಿ ಸರ್ಕಾರ ಯಾವ ರೀತಿ ಮಾಡೈತೆ ಅಂದ್ರೆ ಅರ್ಚನೆಗೆ 1,000 ರೂಪಾಯಿ ಅಂತೆ, ಇನ್ನ ಅಭಿಷೇಕಕ್ಕೆ ಒಂದು 5,000 ರೂಪಾಯಿ ಅಂತೆ. ಈ ತರ ಒಂದು 10 ನಿಮಿಷ ಮಾತ್ರ ಊಟದ ವ್ಯವಸ್ಥೆ ಐತಿ. ವಾರಕ್ಕೆ ಶನಿವಾರಕ್ಕೆ ಬಂದ್ರೆ 5.5 ಕ್ವಿಂಟಲ್ ಗುರೂಜಿ ಅವರು ಊಟದ ವ್ಯವಸ್ಥೆ ಮಾಡಿದ್ದಾರೆ ಇಲ್ಲಿ ಭಕ್ತರಿಗೆ. ಆದ್ರೂ 5.5 ಕ್ವಿಂಟಲ್ ವ್ಯವಸ್ಥೆ ಮಾಡಿದ್ರು ಸಹ ಯಾವುದೇ ಕಾರಣಕ್ಕೂ ಇಲ್ಲಿ ಉಳಿದಂತ ಭಕ್ತರಿಗೆ ಊಟನೂ ಸಿಗ್ತಾ ಇಲ್ಲ. ಆಮೇಲೆ ಯಾರಾದ್ರೂ ಒಂದು ಒಳ್ಳೆ ಇದ್ರಲ್ಲಿ ಇರ್ತಕ್ಕಂಥವ್ರು ತಮ್ಮ ಮನೆಯಲ್ಲಿ ಒಂದು ಏಳಿಗೆಗೋಸ್ಕರ ಇಲ್ಲಿ ಒಂದು ಅನ್ನ ಸಂತರ್ಪಣೆ ಮಾಡೋಣ ಅಂತಂದ ಹೇಳಿ ಅವ್ರು ಏನಾದ್ರೂ ಇಲ್ಲಿ ಬಂದು ಕೇಳಿದ್ರಪ್ಪ ಅಂದ್ರೆ ಸರ್ಕಾರ ಹೇಳುತ್ತಂತೆ ರಸೀದಿ ಹಾಕೊಂಬರ್ರಿ, ಹಾಕೊಂಬಂದಾದ್ಮೇಲೆ ಊಟದ ವ್ಯವಸ್ಥೆ ಮಾಡ್ತೀವಿ, ಅಲ್ಲಿ ತನಕ ನೀವ್ ಯಾವುದೇ ರೀತಿ ಊಟದ ವ್ಯವಸ್ಥೆ ಮಾಡಂಗಿಲ್ಲ ಅನ್ನೋಂಥದ್ದನ್ನು ಹೇಳುತ್ತೆ.
ಕೊಡ್ತಾ ಇಲ್ರಿ. ಬಟ್ ಯಾವುದೇ ರೀತಿ ಸರ್ಕಾರದಿಂದ ಯಾವುದೇ ರೀತಿ ಸೌಲಭ್ಯಗಳು ಇಲ್ಲ. ನಾವು ನೋಡ್ತಾ ಇರಂಗೆ ಇಲ್ಲಿ ಲಕ್ಕಡದಾಸ್ ಬಾಬು ಆಗಿರ್ಬೋದು, ವಿದ್ಯಾದಾಸ್ ಬಾಬಾ ಅವರೇ ಆಗಿರ್ಬೋದು, ಆ ಮಾಡಿರ್ತಕ್ಕಂಥ ಪರಿಶ್ರಮ ಬಹಳನೇ ಐತಿ. ಆ ಪರಿಶ್ರಮದಿಂದ ನಮಗೆ ಇನ್ನೂ ಹೆಚ್ಚಿನ ರೀತಿಯಲ್ಲಿ ನಾವೇ ಮಾಡ್ಕೊಂಡು ಹೋಗ್ತೀವಿ. ಆಂಜನೇಯನ ಸೇವೆ ಆಗ್ಲಿ, ಯಾವುದೇ ಕಾರಣಕ್ಕೂ ನಾವು ಸರ್ಕಾರಕ್ಕೆ ಬಿಟ್ಕೊಡಲ್ಲ ಅಂತಂದು ಈ ಮೂಲಕ ಹೇಳ್ತೀವಿ. ಕೆ ಕಾವ್ಯ ಅಂತ.
ಇಲ್ಲಿರ್ತಕ್ಕಂಥ ಎಲ್ಲ ದೇವಸ್ಥಾನಗಳು, ಅಂಜನಾದ್ರಿ ಪರ್ವತ, ವಿಜಯಲಕ್ಷ್ಮಿ ದೇವಸ್ಥಾನ ಮತ್ತು ಗವಿ ರಂಗನಾಥ ದೇವಸ್ಥಾನ, ಆನೆಗೊಂದಿಯಲ್ಲಿರ್ತಕ್ಕಂಥ ಶ್ರೀರಂಗರ ದೇವಸ್ಥಾನ ಮತ್ತು ಚಿಂತಾಮಣಿಯಲ್ಲಿರ್ತಕ್ಕಂಥ ದೇವಸ್ಥಾನ, ಇವತ್ತು ಇರ್ತಕ್ಕಂಥ ಎಲ್ಲ ದೇವಸ್ಥಾನಗಳು ಇವತ್ತು ಸರ್ಕಾರ ಅಭಿವೃದ್ಧಿ ಪಡಿಸಬೇಕು. ಹೊರತು ಪಡಿಸಿ ಇವತ್ತು ಅಂಜನಾದ್ರಿ ಬೆಟ್ಟದಲ್ಲಿರ್ತಕ್ಕಂಥ ಒಂದು ದೇಣಿಗೆಯನ್ನು ಇವತ್ತು ಅನ್ಯ ಧರ್ಮದ ಒಂದು ಧರ್ಮದವರಿಗೆ ಇವತ್ತು ಹಣ ಹಂಚಿದೆ ಇವತ್ತು ಸರ್ಕಾರ. ಇದು ಖಂಡನೆ. ಯಾಕಂದ್ರೆ ನಮ್ಮ ಅಂಜನಾದ್ರಿ ಕಿಷ್ಕಿಂದ ಪರ್ವತಕ್ಕೆ ಇವತ್ತು ಇರ್ತಕ್ಕಂಥ ಈ ಆದಾಯವನ್ನು ಇಲ್ಲಿ ಅಭಿವೃದ್ಧಿ ಪಡಿಸಬೇಕಾಗಿ ರಾಜ್ಯದ ಮುಖ್ಯಮಂತ್ರಿಗಳು ಮತ್ತು ಜಿಲ್ಲಾ ಉಸ್ತುವಾರಿ ಸಚಿವರಾದ ಶಿವರಾಜ್ ತಂಗಡಿಯವರ ಒಂದು ನಮ್ಮ ಸಮಿತಿ ಮನವಿ ಮಾಡಿಕೊಳ್ಳಂದ್ರೆ ಇವತ್ತು 2 ಸಾರಿ ಇವತ್ತು ಏನಪ್ಪಾ ಅಂದ್ರ ಜಿಲ್ಲಾ ಉಸ್ತುವಾರಿ ಸಚಿವರು ಮತ್ತು ಸಚಿವರಾಗಿರಿ, ಒಂದು ಸಲ ಸೋಲನ್ನು ಅನುಭವಿಸಿರಿ. ಈ ಕಿಷ್ಕಿಂದ ಇರ್ತಕ್ಕಂಥ ಏನಪ್ಪಾ ಅಂದ್ರ ಅಂಜನಾದ್ರಿ ಬೆಟ್ಟದಲ್ಲಿರ್ತಕ್ಕಂಥ ಲಡಕದಾಸ್ ಬಾಬಾ, ವಿದ್ಯಾದಾಸ್ ಬಾಬಾ ಅವರ ಒಂದು ಅಭಿವೃದ್ಧಿ ಏನಪ್ಪಾ ಅಂದ್ರ ಇವತ್ತು ಸರ್ಕಾರ ಇವತ್ತು ಏನು ಮಾಡಿರುವುದಿಲ್ಲ. ಆ ಕಾರಣಕ್ಕಾಗಿ ಇವತ್ತು ಧಾರ್ಮಿಕ ದತ್ತಿ ಇಲಾಖೆ ಇವತ್ತು ಏನಪ್ಪಾ ಅಂದ್ರೆ ಯಾವುದೇ ತರದ ಸಾರ್ವಜನಿಕರಿಗೆ ಸ್ಪಂದಿಸಿಲ್ಲ. ಅದಕ್ಕಾಗಿ ನಾವೆಲ್ಲ ಅಂಜನಾದ್ರಿ ಇರ್ತಕ್ಕಂಥ ಒಂದು ಅಭಿವೃದ್ಧಿ ಪಡಿಸಲು ಸಮಿತಿಯನ್ನು ರಚನೆ ಮಾಡಿ ಆ ಅಭಿವೃದ್ಧಿ ಸಲುವಾಗಿ ಎಲ್ಲ ತೀರ್ಮಾನ ಸಭೆಯನ್ನು ಹಾಕೊಂಡಿದ್ದೇವೆ. ಈ ಸಭೆಗೆ ಬಂದಂತ ಎಲ್ಲರಿಗೂ ಧನ್ಯವಾದ.
ಎಲ್ಲ ಅನ್ನು ಹಲವು ದಶಕಗಳಿಂದ ಹೋರಾಟವನ್ನು ಮಾಡ್ಕೊಂತ ಬಂದಿದ್ದೀವಿ. ಈಗ 6ನೇ ತಾರೀಕು ರಾಜ್ಯದ ಮುಖ್ಯಮಂತ್ರಿಗಳು ಬರ್ತಾ ಇದ್ದಾರೆ. ಹಲವು ಸಚಿವರು ಕೂಡ ಇಲ್ಲಿ ಆ ವೇದಿಕೆಯಲ್ಲಿ ಪಾಲ್ಗೊಳ್ತಾರೆ. ಆ ಒಂದು ನಿಟ್ಟಿನಲ್ಲಿ ಇವತ್ತೇನು ಆಂಜನೇಯದ್ರನ್ನ ಕೈ ಬಿಡಬೇಕು, ಸರ್ಕಾರದಿಂದ ದತ್ತ ಇಲಾಖೆಯಿಂದ ಕೈ ಬಿಡ್ಬೇಕು ಅಂತೇಳಿ ಇವತ್ತೇನು ನಾವು ಈ ಒಂದು ಸಭೆಯನ್ನು ಮಾಡಿದೀವಿ. ನಾವು ಸರ್ಕಾರಕ್ಕ ನಾವು ವಿನಂತಿ ಮಾಡಿಕೊಳ್ಳೋದಿಷ್ಟೇ, ನೀವು ಸರ್ಕಾರ ಅಕ್ರಮದಿಂದ ಪಡೆದಿರ್ತಕ್ಕಂಥದ್ದು ಆಂಜನೇಯಾದ್ರಿ ಬೆಟ್ಟ, ಅದನ್ನು ಕೂಡಲೇ ಕೈ ಬಿಡಬೇಕು. ಇಲ್ಲವಾದ್ರೆ ಈಗ ಸಭೆಯ ಒಂದು ನಿರ್ಧಾರವನ್ನು ಹಮ್ಮಿಕೊಂಡಿದ್ದೀವಿ. ರಾಜ್ಯದ ಮುಖ್ಯಮಂತ್ರಿ ವೇದಿಕೆ ಮುಂದೆ ನಾವು ಪ್ರತಿಭಟನೆ ಮಾಡಕ್ಕೆ ಈಗಾಗಲೇ ಸಿದ್ಧತೆಯನ್ನು ಮಾಡಿದೀವಿ. ಸರ್ಕಾರ ಕಳೆದ ಹಲವು ದಶಕಗಳಿಂದ ಪ್ರತಿ ತಿಂಗಳ 35 ಲಕ್ಷ ರೂಪಾಯಿ ಕಾಣಿಕೆ ಹುಂಡಿಯಲ್ಲಿ ಸಂಗ್ರಹ ಆಗ್ತಾ ಇದೆ. ಅದನ್ನ ರಾಜ್ಯದ ನಾನಾ ಯೋಜನೆಗಳಿಗೆ ಬಳಕೆಯನ್ನು ಮಾಡ್ತಾ ಇದ್ದಾರೆ. ಆದ್ರೆ ಇಲ್ಲಿ ಬಂದಿರತಕ್ಕಂಥ ಭಕ್ತರಿಗೆ ಸರಿಯಾದ ರೀತಿಯಿಂದ ಪ್ರಸಾದ ಇಲ್ಲ, ನೀರಿಲ್ಲ, ಇನ್ನು ಹಲವಾರು ಸಮಸ್ಯೆಗಳಿದಾವೆ. ಮೆಟ್ಟಿಲುಗಳಾಗ್ಲಿ, ಆಮೇಲೆ
ಈಗ ಒಟ್ಟ ನೀವು ಸಿಎಂ ಗೆ ಮನವಿ ಕೊಡ್ತೀರಿ.
ಗೆರವು ಹಾಕುವಂತ ಈಗಾಗಲೇ ಸಭೆಯಲ್ಲಿ ಚರ್ಚೆ ಆಗಿದೆ, ಒಳ ಒಪ್ಪಂದ. ನಾವು ಖಂಡಿತವಾಗ್ಲಿ ಆ ಒಂದು ವೇದಿಕೆಯಲ್ಲಿ ಚಳವಳಿ ಮಾಡೋದು ಸತ್ಯ ಇದೆ.
ಈಗಾಗಲೇ ರಾಜ್ಯದ ಉಳಿಬೇಕು, ಆಂಜನೇಯದ್ರನ್ನ ಕೈ ಬಿಡಬೇಕು.
ರಾತ್ರಿ ಉಳಿಬೇಕು.
ಆ ಮುಖ್ಯಮಂತ್ರಿಗಳ ವೇದಿಕೆಗೆ ಮುಂಭಾಗದಲ್ಲಿ ನಾವು ಪ್ರತಿಭಟನೆ ಮಾಡೋದಕ್ಕೆ ಈಗಾಗಲೇ ಸಿದ್ಧತೆಯನ್ನು ಪಡ್ಕೊಂಡಿದ್ದೀವಿ. ಅದ್ರಾಗ ಎರಡನೇ ಮಾತಿಲ್ಲ. ಅಷ್ಟರೊಳಗ ಇಲ್ಲಿರ್ತಕ್ಕಂಥ ಜಿಲ್ಲಾಧಿಕಾರಿಗಳು ಮತ್ತು ಜಿಲ್ಲೆ ಮಂತ್ರಿಗಳು ನಮ್ಮನ್ನ ಸಭೆಗೆ ಆಹ್ವಾನಿಸಬೇಕು. ಇಲ್ಲವಾದ್ರೆ ನಾವು ಗೆರವಾಗ್ತೀವಿ ಅಂತೇಳಿ ಈ ಮೂಲಕ ವ್ಯಕ್ತಪಡಿಸ್ತಾ ಇದ್ದೀವಿ.
ಇವತ್ತಿನ ಕಿಷ್ಕಿಂದ ಬಚಾವ್ ಕಾರ್ಯಕ್ರಮ ಏನಿತ್ತಪ್ಪ ಅಂದ್ರೆ, ನಮ್ಮ ಕಿಷ್ಕಿಂದ ವ್ಯಾಪ್ತಿಯಲ್ಲಿ ಬರುವಂತ ಎಲ್ಲ ಗ್ರಾಮಗಳು ತಿರುಮಲಾಪುರ, ಸಣಾಪುರ, ಅಂಜನಹಳ್ಳಿ, ಹನುಮನಹಳ್ಳಿ, ರಂಗಾಪುರ ಮತ್ತು ಆನೆಗುಂದಿ, ಚಿಕ್ಕರಾಂಪುರ, ರಾಂಪುರ, ಮಲ್ಲಾಪುರ, ಸಂಗಾಪುರ, ಬಸವನದುರ್ಗ, ಏನು ಎಲ್ಲ ಗ್ರಾಮಗಳಲ್ಲಿ ದೇವಾನುದೇವತೆಗಳ ಗುಡಿಗುಂಡಾರಗಳ ವ್ಯವಸ್ಥೆ ಇದೆ. ಅದೇ ರೀತಿಯಾಗಿ ಪಂಪಾ ಸರೋವರದ ಗುಡಿಯ ಅಭಿವೃದ್ಧಿ ಸಹಿತ ಕಾಣದೆ ಹಾಗೆ ಜೀರ್ಣೋದ್ಧಾರವಾಗದೆ ಹಾಗೆ ಉಳಿದಿದೆ. ನಮ್ಮ ಈ ಕಿಷ್ಕಿಂದ ಆಂದೋಲನದ ಮುಖ್ಯ ಉದ್ದೇಶ ಏನಂದ್ರೆ, ಅಂಜನಾದ್ರಿಯ ಅಭಿವೃದ್ಧಿಯ ಜೊತೆಗೆ ಏನು ಅಕ್ಕಪಕ್ಕದಲ್ಲಿ ಇರುವಂತ ಎಲ್ಲ ಗ್ರಾಮಗಳದಾವ, ಆ ಗ್ರಾಮದಲ್ಲಿರುವಂತ ದೇವತೆಗಳ ಕೆಲವೊಂದು ದೇವತೆಗಳನ್ನ ಬೀಗ ಹಾಕಿ ಕೈ ಬಿಟ್ಬಿಟ್ಟಿದ್ದಾರೆ. ಈಗ ಗವಿರಂಗನಾಥ ಸ್ವಾಮಿ ದೇವಸ್ಥಾನ ಅದು ಬೀಗ ಹಾಕಿ ಕೈ ಬಿಟ್ಬಿಟ್ಟಿದ್ದಾರೆ. ಯಾಕಂದ್ರೆ ಅಂತವನ್ನ ಅಭಿವೃದ್ಧಿ ಪಡಿಸ್ಬೇಕು, ಅದೆಲ್ಲ ನಮ್ಮ ಮುಂದಿನ ಪೀಳಿಗೆಗೆ ಈ ದೇವಸ್ಥಾನಗಳಿದ್ದು ಅನ್ನೋದ್ರ ಸಹಿತ ಕುರುಹಿಲ್ದಂಗೆ ಆಗ್ಬಿಡುತ್ತೆ. ಹಿಂಗಾಗಿ ಆ ದೇವಸ್ಥಾನಗಳನ್ನ ಉಳಿಸ್ಕೊಂಡು ಹೋಗ್ಬೇಕಾದಂತ ಗುರುತರ ಜವಾಬ್ದಾರಿ ಇಲ್ಲೆಲ್ಲ ಅಕ್ಕಪಕ್ಕದ ಎಲ್ಲಾ ಗ್ರಾಮಸ್ಥರಿಗೆ ಇದೆ. ಹಿಂಗಾಗಿ ನಾವೆಲ್ಲರೂ ಗ್ರಾಮಸ್ಥರು ಅದಕ್ಕೆ ತಕ್ಕಾಗಿ ರೆಡಿಯಾಗಿ ನಿಂತಿದ್ದೀವಿ. ನಮ್ದೇನಂದ್ರೆ ತಹಸೀಲ್ದಾರಿಗೂ ಮೆಮೊರಂಡಮ್ ಕೊಡ್ತೀವಿ, ಜಿಲ್ಲಾಧಿಕಾರಿಗಳಿಗೂ ಕೊಡ್ತೀವಿ. ನಾಳೆ 6ನೇ ತಾರೀಕಿಗೆ ಮಾನ್ಯ ಮುಖ್ಯಮಂತ್ರಿಗಳು ಬರ್ತಾ ಇದ್ದಾರೆ, ಅವರಿಗೊಂದು ಮೆಮೊರಂಡಮ್ ಕೊಡೋಣ ಅಂತ ನನ್ನ ಅಭಿಪ್ರಾಯ ಇದೆ. ಮೆಮೊರಂಡಮ್ ಒಂದು ಕೊಟ್ಟು ಇಲ್ಲಿ ಏನ್ ನಡೀತಾ ಇದೆ, ಇಲ್ಲಿ ನಮಗೇನ್ ಬೇಕು, ಯಾಕೆ ಸರ್ಕಾರ ನೀವು ತೊಲಗಬೇಕು ಅನ್ನೋ ಮುಖ್ಯ ಉದ್ದೇಶ ಅಂದ್ರೆ ಇಲ್ಲಿ ಅಭಿವೃದ್ಧಿನೇ ಆಗ್ತಾ ಇಲ್ಲ. ಸರ್ಕಾರ ಇದ್ರ ಹಣವನ್ನು ತಗೊಂಡು ಹೋಗ್ತಾ ಇದೆ ಹೊರತು ಅಭಿವೃದ್ಧಿ ಅಂತ ಆಗ್ಬೇಕಲ್ಲ. ಕುಡಿ ನೀರಿನ ವ್ಯವಸ್ಥೆ ಇಲ್ಲ, ಶೌಚಾಲಯ ಇಲ್ಲ, ಬಂದಂತ ಭಕ್ತಾದಿಗಳಿಗೆ ಅನ್ನಪ್ರಸಾದವಿಲ್ಲ ಅಂದಾಗ ಜನರಿಗೆ ಯಾವ ರೀತಿ ಅನುಕೂಲ ಆಗುತ್ತೆ? ಇದು ಬಹಳ ತೊಂದರೆ ಆಗ್ತಾ ಇದೆ ಭಕ್ತಾದಿಗಳಿಗೆ. ಇಲ್ಲಿರುವಂತ ಎಲ್ಲೆಲ್ಲೋ ಈಗ ನಮ್ಮ ಅಂಜನಾದ್ರಿ ಕೇವಲ ಕರ್ನಾಟಕಕ್ಕಷ್ಟೇ ಅಲ್ಲ, ರಾಜ್ಯ ದೇಶ ವಿದೇಶಗಳಲ್ಲಿ ಸಹಿತ ನಮ್ಮ ಹೆಸರನ್ನು ಮಾಡಿಬಿಟ್ಟಿದೆ ಅಂಜನಾದ್ರಿ, ಹನುಮನ ದೇಶದ ನಾಡು ಅನ್ನೋ ಭಾಗ. ಹಂಗಾಗಿ ನಾವೆಲ್ಲರೂ ಸೇರಿ ಈ ಭಾಗದಲ್ಲಿ ಬರುವಂತ ಭಕ್ತರಿಗೆ ಉಳ್ಕೊಳ್ಳೋದಕ್ಕೆ, ಮಾಡೋದಕ್ಕೆ, ಆಮೇಲೆ ಶೌಚಾಲಯಕ್ಕೆ, ಕುಡಿಯೋ ನೀರಿಗಾಗಿ ಇವೆಲ್ಲವನ್ನ ಬಹಳಷ್ಟು ವ್ಯವಸ್ಥೆ ಮಾಡಬೇಕಾಯ್ತು. ಆಮೇಲೆ ಈ ಪರಿಕ್ರಮಣ ಮಾಡುವಂತ ಜಾಗದ್ದು ಅದೆಲ್ಲ ಅಲ್ಲೇ ಸ್ಟಾಪ್ ಮಾಡಿಬಿಟ್ರು, ಅದನ್ನ ಮಾಡ್ತಾನೆ ಇಲ್ಲ. ಈಗ ಮಾನ್ಯ ಸಚಿವರು, ನಮ್ಮ ಶಾಸಕರು ಅದ್ರ ಬಗ್ಗೆ ಮೊನ್ನೆ DC ಅವ್ರ ಹತ್ರ ಮೀಟಿಂಗ್ ತಗೊಂಡಾಗ ಅವರೆಲ್ಲರೂ ಅವರ ಅಧಿಕಾರಿಗಳ ಜೊತೆಗೆ ನಾನಿದ್ದಾಗ ವಿಷಯ ಬಂತು. ಏನಂದ್ರೆ ಕೆಲವು ಫಾರೆಸ್ಟ್ ಇಲಾಖೆಗಳಿಂದ ಮತ್ತೆ ಬೇರೆ ಬೇರೆ ಇಲಾಖೆಗಳಿಂದ ಎಲ್ಲವನ್ನು NOC ತಗೋಬೇಕಂತ ಹೇಳಿದ್ದಾರೆ. NOC ತಗೊಳಕ್ ಸ್ವಲ್ಪ ಟೈಮ್ ಆಗ್ತಾ ಇದೆ. ಹಿಂಗಾಗಿ ಕೆಲವೊಂದೇನು ಅವಾಗೇನು ಬಿಡುಗಡೆ ಮಾಡಿದೆ. ಅದರಿಂದ ಏನು ಉಪಯೋಗ ಆಗ್ತಾ ಇಲ್ಲ ಇನ್ನು. ಅದು ನಮಗೆ ಅದು ಕಾಣಬೇಕಂದ್ರೆ ಇನ್ನೂ ಬಹಳ ದಿವಸ ಆಗ್ಬೇಕಾಗ್ತದೆ. ಅದೇ ನಾವೇ ನಮ್ಮ ಒಂದು ಪ್ರಾಧಿಕಾರದ ವ್ಯಾಪ್ತಿ ಅನ್ನೋದಿತ್ತು ಅಂದ್ರೆ ಅದಕ್ಕೆ ನಮ್ಮದೇ ವ್ಯಾಪ್ತಿಗೆ ನಮ್ಗೆ ಕೊಟ್ರೆ ಇದನ್ನ ತ್ವರಿತವಾಗಿ ಮಾಡಿಬಿಡ್ತೀವಿ. ಯಾರಿಂದ ಏನ್ ತಗೋಬೇಕು ನಾವು ತೋಳ್ತೀವಿ, ಓಡಾಡ್ತೀವಿ. ಸರ್ಕಾರ ಅಂದಾಗ ನಿರ್ಲಕ್ಷ್ಯ ಅದಕ್ಕೆ, ಯಾಕಂದ್ರೆ ಅಧಿಕಾರಿಗಳು ಹೋಗಿ ಅವ್ರು NOC ತೊಗೊಳೋದಕ್ಕೆ ಮಾಡೋದಕ್ಕೆ ಬಹಳ ಟೈಮ್ ತೊಗೊಳ್ತಾರೆ. ಅವ್ರಿಗೇನು ಅದ್ರ ಬಗ್ಗೆ ಚಿಂತೆ ಇಲ್ಲ, ಯಾಕಂದ್ರೆ ಸರ್ಕಾರ ರೊಕ್ಕ ಕೊಡುತ್ತೆ, ಪಗಾರ ತಗೋತಾರೆ, ಅವ್ರ ಪಾಡಿಗೆ ಅವ್ರು ಹೋಗ್ತಾ ಇದ್ದಾರೆ. ಆದ್ರೆ ಇವ್ರ ಅಭಿವೃದ್ಧಿ ಬಗ್ಗೆ ಅವ್ರಿಗೇನ್ ಚಿಂತೆ? ಈ ಕಡೆ ಅಕ್ಕಪಕ್ಕದವರಿಗೆ, ಇಲ್ಲೇನ ಪ್ರತಿಯೊಂದು ಗ್ರಾಮದವರಿಗೆ ಸಹಿತ ಅದರ ಬಗ್ಗೆ ಚಿಂತನೆ ಇದೆ. ಆ ಚಿಂತನೆ ಪ್ರಯುಕ್ತ ನಾವು 6ನೇ ತಾರೀಕಿಗೆ ಮಾನ್ಯ ಮುಖ್ಯಮಂತ್ರಿಗಳಿಗೆ ಒಂದು ಇದರ ನಮ್ಮ ಮೆಮೊರಂಡಮ್ ಅನ್ನ, ಮನವಿ ಪತ್ರವನ್ನು ಕೊಡಬೇಕಂತ ಆಲೋಚನೆ ಮಾಡಿದ್ವಿ. ಹಿಂಗಾಗಿ 6ನೇ ತಾರೀಕಿಗೆ ಮನವಿ ಪತ್ರವನ್ನು ಕೊಡೋದಕ್ಕಾಗಿ ಏನ್ ಬೇಕೋ ಆ ವ್ಯವಸ್ಥೆಯನ್ನು ಮಾಡ್ಕೊಳ್ತೀವಿ. ಅದೇ ರೀತಿ ನಮ್ಮ ಜಿಲ್ಲೆಯ ಜಿಲ್ಲಾಧಿಕಾರಿಗಳಿಗೂ ಮತ್ತು ನಮ್ಮ ಉಸ್ತುವಾರಿ ಮಂತ್ರಿಗಳಿಗೆ ಸಹಿತ ಅದನ್ನ ಕೊಡಬೇಕಂತ ಹೇಳಿ ವಿಚಾರ ಮಾಡಿಕೊಳ್ಳಿ.
ಅಭಿವೃದ್ಧಿ ವಿಚಾರವಾಗಿ ಕಿಷ್ಕಿಂದ ಬಚಾವೋ ಆಂದೋಲನದ ನಿಮಿತ್ತವಾಗಿ ಇವತ್ತೇನೋ ಸರ್ಕಾರ ಮುಜರಾಯಿ ಇಲಾಖೆಯ ಮುಖಾಂತರವಾಗಿ ಏನು ಗುಡಿ ಗುಂಡಾರಗಳಿಂದ ಬರ್ತಕ್ಕಂಥ ದೇವಸ್ಥಾನಗಳನ್ನು ಮಾತ್ರ ಅಷ್ಟೇ ತಾವು ಸರ್ಕಾರಕ್ಕೆ ಒಳಪಡಿಸಂತೈತಿ. ಆದ್ರೆ ಆದಾಯ ಯಾವುದಿಲ್ಲೋ ಆ ದೇವಸ್ಥಾನಗಳನ್ನ ಸರ್ಕಾರಗಳು ಬಿಡ್ತಾವ. ಯಾಕೆ ಬಿಡ್ತಾವಪ್ಪ ಅಂದ್ರ ಸರ್ಕಾರದಲ್ಲಿರ್ತಕ್ಕಂಥ ರೈತರು ಎಲ್ಲರೂ ಕೊಡ್ತಕ್ಕಂಥ ದೇಣಿಗೆ, ರೈತರು ಕೈಗಾರಿಕೆ ಉದ್ಯಮಿಗಳಾಗಿರ್ಬೋದು, ಅವ್ರು ಕೊಡ್ತಕ್ಕಂಥ ಕಾಣಿಕೆ ಹಣವಷ್ಟೇ ಇವರಿಗೆ ಕಾಣುತ್ತೆ. ಇಲ್ಲಿರ್ತಕ್ಕಂಥ ಕಿಷ್ಕಿಂದ ಭಾಗದಲ್ಲಿ ಹಲವಾರು ಇವತ್ತು ವಿಜಯಲಕ್ಷ್ಮಿ ಪಂಪಾ ಸರೋವರದ ವಿಜಯಲಕ್ಷ್ಮಿ ದೇವಸ್ಥಾನ ಆಗಿರ್ಬೋದು, ಗವಿ ರಂಗನಾಥ ದೇವಸ್ಥಾನ ಆಗಿರ್ಬೋದು, ಇಲ್ಲಿ ಬಾಗಿರ್ತಕ್ಕಂಥ ಸಾವಿರ ನವ ವೃಂದಾವನ ಆಗಿರ್ಬೋದು, ಸತ್ಯನಾರಾಯಣ ದೇವಸ್ಥಾನ ಆಗಿರ್ಬೋದು, ಇಲ್ಲಿರ್ತಕ್ಕಂಥ ಮಲ್ಲಾಪುರದಲ್ಲಿ ಕೂಡ ಆಂಜನೇಯ ಅಂತ ದೇವಸ್ಥಾನ ಇದೆ. ಆಂಜನೇಯ ಸರ್, ಇವತ್ತು ನಾವು ಇವತ್ತೇನು ಸರ್ಕಾರ ಇವತ್ತೇನು ಅಂಜನಾದ್ರಿ ಬೆಟ್ಟವನ್ನು ಇಲ್ಲಿ ಕಿಷ್ಕಿಂದ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಏನ್ ದೇವಸ್ಥಾನಗಳನ್ನು ವಶಪಡಿಸಿಕೊಂಡಿದೆ, ತಮ್ಮ ಆಡಳಿತ ವ್ಯಾಪ್ತಿ ತಗೊಂಡಿದ್ದಾರೆ, ಅದನ್ನೆಲ್ಲ ತಾವು ಬಿಡಬೇಕು ಅನ್ನೋ ಒಂದು ಉದ್ದೇಶದಿಂದ ನಾವು ಇವತ್ತು ಈ ಹೋರಾಟ ಪೂರ್ವಭಾವಿ ಸಭೆಯನ್ನು ಕರೆದಿವಿ.
ಏನ್ ಮಾಡ್ತಿದ್ರಿ ಇವತ್ತು ಅಂತ?
ಈ ಸರ್ಕಾರವನ್ನು ಎಚ್ಚರಿಸುವ ಮುಖಾಂತರ ಇವತ್ತು ನಾವು ಇಲ್ಲಿ ಸುತ್ತಮುತ್ತಲಿರ್ತಕ್ಕಂಥ ಎಲ್ಲಾ ಯಾರೇನೆಲ್ಲ ಇಲ್ಲಿ ನಾವು ಸುತ್ತಲಿರ್ತಕ್ಕಂಥ ಎಲ್ಲಾ ನಾವೇನು ಆಂಜನೇಯನ ಭಕ್ತರೇನಿದ್ದೀವಿ, ನಾವೆಲ್ಲರೂ ಕಲ್ತು ಇವತ್ತು ಪೂರ್ವಭಾವಿ ಸಭೆ ಕರೆದು ಈ ಕಿಷ್ಕಿಂದ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಎಲ್ಲಾ ದೇವಸ್ಥಾನಗಳನ್ನು ನೀವು ತಗೊಳ್ಳದಾತ ಆಂಜನೇಯಾದ್ರಿ ಬೆಟ್ಟ ಅಲ್ಲ ತಗೊಳ್ಳದಾತಂದ್ರೆ ಎಲ್ಲಾ ಕಿಷ್ಕಿಂದ ಭಾಗದಲ್ಲಿ ಇರ್ತಕ್ಕಂಥ ಎಲ್ಲಾ ದೇವಾಲಯಗಳನ್ನು ಮುಜರಾಯಿ ಇಲಾಖೆ ಒಳಪಡಿಸಿ ಅವನ್ನ ಅಭಿವೃದ್ಧಿ ಪಡಿಸ್ರಿ. ಇಲ್ಲ ನಂಗಿತ್ತಪ್ಪ ಅಂತಂದ್ರೆ ನೀವು ಆಂಜನೇಯಾದ್ರಿ ಬೆಟ್ಟವನ್ನು ಕೈ ಬಿಡ್ರಿ, ಇಲ್ಲಿಗೆ ನಾವು ನಡೆಸ್ತೀವಿ, ನಾವು ಭಕ್ತರಿದ್ದೀವಿ, ನಾವೇ ನಮ್ಮ ಆಂಜನೇಯಾದ್ರಿಯನ್ನು ಉದ್ಧಾರ ಮಾಡೋದು ಗೊತ್ತಿ. ನಿಮ್ ಸರ್ಕಾರದಿಂದ ನಮಗೆ ನಯ ಪೈಸನೂ ಬೇಡ.
ಈಗ ಸರ್ಕಾರದಿಂದ ಏನು ಅಭಿವೃದ್ಧಿ ಆಗಿಲ್ಲ ಅಂಜನಾದ್ರಿ.
ಇಲ್ಲಿವರೆಗೂ ಸರ್ಕಾರದಿಂದ ನಾಮಕೆ ವ್ಯವಸ್ಥೆಯಲ್ಲಿ ಅಷ್ಟೇ 100 ಕೋಟಿ ಬಿಟ್ಟಿದ್ದೀನಿ, 500 ಕೋಟಿ ಬಂದಿನಿ. ಸಚಿವರುಗಳು ಬರ್ತಾರ, ಇಲ್ಲಿ ಬಂದು ಶೋಕಿ ಕೊಟ್ಟು ಹೋಗ್ತಾರ. ಇಲ್ಲಿ ಯಾವುದೇ ರೀತಿ ಒಂದು ಅಭಿವೃದ್ಧಿ ಆಗಿಲ್ಲ. ಇಲ್ಲಿ ಯಾವುದೇ ಅಭಿವೃದ್ಧಿ ಇಲ್ಲಿ ಸಿದ್ದರಾಮಯ್ಯನವರು ಹೇಳ್ತಾರ ಅನ್ನ ಭಾಗ್ಯ ಕೊಡ್ತಾನ, ಅನ್ನ ಭಾಗ್ಯ ಕೊಡ್ತಾನ ಅಂತಾರ. ಇಲ್ಲೇ ಇರ್ತಕ್ಕಂಥ ಕಾಣಿಕೆ ಹಣ ಬೇಕಾಗೈತಿ ಸಿದ್ದರಾಮಯ್ಯರಿಗೆ. ಇಲ್ಲಿ ಇರ್ತಕ್ಕಂಥ ಪ್ರಸಾದ ಇಲ್ಲ. ಇಲ್ಲಿ ಮೂರೊತ್ತು ಒಂದ್ ಹೊತ್ತನು ಪ್ರಸಾದ ಇಲ್ಲ. ಒಂದ್ ಅರ್ಧ ತಾಸು, 2 ತಾಸು, ಒಂದ್ ತಾಸು ಕೊಟ್ಟಂಗ್ ಮಾಡ್ತಾರ, ಪ್ರಸಾದ ಇಲ್ಲ. ಲೆಕ್ಕಗಳು ಮಾತ್ರ ಸಾಕಾಗುವಷ್ಟು. ಇಲ್ಲಿರ್ತಕ್ಕಂಥ ಭಕ್ತರಿಗೆ ಬರ್ತಕ್ಕಂಥ ಎಲ್ಲಾ ಭಕ್ತರಿಗೆ ಉಂಡಿಗೆ ರೊಕ್ಕ ಹಾಕಂತಾರ. ಇಲ್ಲಿ ಭಕ್ತರಿಗೆ ಬೇಕಾಗಿರ್ತಕ್ಕಂಥ ಸೌಲಭ್ಯನ ಕೊಡಕ್ಕೆ ಯಾರು ಬರ್ತಾ ಇಲ್ಲ.
ಹಿಂಗಾಗಿ ಸರ್ಕಾರ ಕೈ ಬಿಡ್ಬೇಕು ಈಗ.
ಸರ್ಕಾರ ಕೂಡಲೇ ಕೈ ಬಿಡಬೇಕು.
ಪ್ರಾಧಿಕಾರ ಮತ್ತೆ ಪ್ರಾಧಿಕಾರ ರಚನೆ ಮಾಡಬಾರ್ದು.
ಸರ್ಕಾರ ಪ್ರಾಧಿಕಾರ ರಚನೆ ಮಾಡಬಾರ್ದು. ಒಂದು ವೇಳೆ ಸರ್ಕಾರ ಏನಾದ್ರು ಮುಂದಾಳತ್ವ ವಹಿಸಿದ್ರಪ್ಪ ಅಂದ್ರೆ ನಾವು ಉಗ್ರವಾದ ಹೋರಾಟವನ್ನು ಇಲ್ಲಿ ಬರ್ತಕ್ಕಂಥ ಇದು ನಮ್ಮ ನಮ್ಮಪ್ಪ, ನಮ್ಮ ಆಂಜನೇಯ, ನಮ್ಮ ಆಂಜನೇಯಾದ್ರಿ. ನಾವು ಯಾವುದೇ ಕಾರಣಕ್ಕೂ ಜೀವ ಬಿಟ್ಟರು ಬಿಟ್ಟೆವು, ಆದ್ರೆ ಆಂಜನೇಯಾದ್ರಿ ಬೆಟ್ಟವನ್ನು ಬಿಡಲ್ಲ. ಈ ಕಿಷ್ಕಿಂದ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಯಾವ ದೇವಸ್ಥಾನವನ್ನು ನಾವು ಬಿಡಲ್ಲ ಅಂತಂದೇಳಿ ಈ ಮೂಲಕ ನಾವು ಹೇಳ್ತಾ ಇದ್ದೀವಿ, ಸರ್ಕಾರಕ್ಕೆ ಆಗ್ರಹಿಸ್ತಾ ಇದ್ದೀವಿ.
ಕಿಷ್ಕಿಂದ ಆಂಜನೇಯ ಬೆಟ್ಟದಲ್ಲಿ ಸೇರ್ತಕ್ಕಂಥ ಎಲ್ಲ ಊರ್ ಸುತ್ತಮುತ್ತಿನ ಗ್ರಾಮದ ಹಿರಿಯರೇ, ಇವತ್ತಿನ ದಿನ ಆಂಜನೇಯ ಬೆಟ್ಟ ಪರಂಪೂರ್ವಕವಾಗಿ ಬೆಳಿಬೇಕಾದ್ರೆ ಇವತ್ತು ಲಕ್ಡಿ ಬಾಬಾ ಅವರು, ವಿದ್ಯಾದಾಸ ಬಾಬಾ ಅವರಿಂದ ಅತ್ಯುತ್ತಮವಾಗಿ ಹೆಚ್ಚಿನ ಮಟ್ಟದಲ್ಲಿ ಇವತ್ತು ಇದು ಬೆಳೆದಿದೆ. ಇವತ್ತು ಸರ್ಕಾರ ಈ ಬೆಳೆದಿರ್ತಕ್ಕಂಥ ಒಂದು ನೋಟವನ್ನ ನೋಡಿ ಸರ್ಕಾರ ತನ್ನ ತಾಪದಲ್ಲಿ ಇಟ್ಟುಕೊಂಡಿರುವುದರಿಂದ ಇವತ್ತು ಇಲ್ಲಿನ ಭಕ್ತಾದಿಗಳಿಗೆ ಅಥವಾ ಬಂದಂತ ಎಲ್ಲ ಗಣ್ಯಮಾನ್ಯರಿಗೆ ಇಲ್ಲಿ ಅವ್ಯವಸ್ಥೆ ಇರುವುದರಿಂದ ಇಲ್ಲಿರ್ತಕ್ಕಂಥ ಸಿಬ್ಬಂದಿ ಸಹ ಇವತ್ತು ವಿದ್ಯಾಬಾಬಾ ಇವರ ಅರ್ಚಕರಾಗಿ ಈ ಸೇವೆಯನ್ನು ಸಲ್ಲಿಸಿರುವ ಅವರಿಗೂ ಸಹ ಅಡ್ಡಪಡಿಸುತ್ತಿದ್ದಾರೆ. ಈ ಚರ್ಚೆಯನ್ನ ಇವತ್ತು ಇಲ್ಲಿ ಸುತ್ತಮುತ್ತಲಿನ ಎಲ್ಲಾ ಗ್ರಾಮಸ್ಥರು ಕಲ್ತು ಈ ಒಂದು ಪೂರ್ವ ಸಭೆ ಕರೆದು ಇಲ್ಲಿ ಆಗಿರ್ತಕ್ಕಂಥ ಎಲ್ಲಾ ಒಂದು ಘಟನೆಗಳನ್ನ ಇವತ್ತು ನಾವೆಲ್ಲರೂ ನೆನೆಸ್ಕೊಂಡು ಅದು ಮುಖ್ಯಮಂತ್ರಿ ಇವರಿಗೆ ಸಲ್ಲಿಸಬೇಕು ಮತ್ತು DC ಅವರಿಗೆ ಒಂದು ಮನವಿ ಕೊಡ್ಬೇಕು ಅಂತೇಳಿ ಎಲ್ಲರೂ ಕಲ್ತಿರುವುದರಿಂದ ಇಲ್ಲಿ ನಡೆದಿರ್ತಕ್ಕಂಥ ಇವತ್ತು ಇದು ವ್ಯಾಜ್ಯದಲ್ಲಿ ಇದ್ದು ಅಧಿಕಾರವನ್ನ ಸುಳ್ಳು ರೂಪದಲ್ಲಿ ಕಸ್ಕೊಂಡಾರ. ಇದು ಮೊಟ್ಟ ಮೊದಲನೆಯಾಗಿ ಇದಕ್ಕೊಂದು ಟ್ರಸ್ಟ್ ಇದ್ರು ಕೂಡ ಅದು ಟ್ರಸ್ಟ್ ರದ್ದಾಗಿದೆ. ರದ್ದಾಗಿ ಅರ್ಚಕರಂತೆಯೇ ವಿದ್ಯಾದಾಸ ಬಾಬಾ ಅವರಿಗೆ ಗಂಗಾವತಿ ಕೋರ್ಟು ಆದೇಶ ಮಾಡಿದೆ. ಇಲ್ಲಿದ್ದ ಹಿಡಿದು 2018 12ರಲ್ಲಿದ್ದ ಹಿಡಿದು ಇಲ್ಲಿವರೆಗೂ ವ್ಯಾಜ್ಯದಲ್ಲಿದ್ದು ಈ ವ್ಯಾಜ್ಯವನ್ನ ಈ ಮುಕ್ತಾಯಕ್ಕೆ ಬಂದದ್ದು. ಈಗ ಎಲ್ಲಾ ಭಕ್ತಾದಿಗಳು ಅನ್ನ ಪ್ರಸಾದ ಇಲ್ಲದೆ ಈಗ ಸುಪ್ರೀಂ ಕೋರ್ಟ್ ಅಂದ್ರ ಡೆಲ್ಲಿ ಕೋರ್ಟ್, ಡೆಲ್ಲಿ ಕೋರ್ಟಿಗೆ ಹೋದಾಗ ಮಂಗಳವಾರ ತಟ್ಟಿ ಅವ್ರಿಗೆ ಕೊಡಬೇಕು ಅಂತ ಹೇಳಿದಾಗ ಮಂಗಳವಾರ ತಟ್ಟಿ ಅವರಿಗೆ ವಿದ್ಯಾದಾಸ ಬಾಬಾ ಅವರಿಗೆ ಕೊಟ್ಟಾಗ ಆ ತಟ್ಟಿಗೆ ಬೀಳ್ತಕ್ಕಂತ ಒಂದು ಕಾಣಿಕೆಯನ್ನ ಅದನ್ನೇ ಬಾಬಾ ಅವ್ರು ಏನ್ ಮಾಡ್ತಾರ ಅಂದ್ರೆ ಅನ್ನ ಪ್ರಸಾದ ಮಾಡ್ಸಕತ್ಯಾರ. ಇವತ್ತು ಅನ್ನ ಪ್ರಸಾದ ಮಾಡ್ಸಕತ್ತಿದ್ದು ಗೌರ್ಮೆಂಟ್ ಅಂತ ತಿಳ್ಕೊಂಡಿರ್ಬೋದು ಜನ ಹೊರತು ಅವ್ರು ಗೌರ್ಮೆಂಟ್ ಏನು ಒಂದು ಕಾಸು ಕೂಡ ಇಲ್ಲಿ ಖರ್ಚು ಮಾಡಂಗಿಲ್ಲ. ಒಂದು 5 ಮಂದಿನ 6 ಮಂದಿನ ಕಸ ಬೆಳಗ್ಗೆ ಇಟ್ಕೊಂಡಾರ, ಸ್ವಚ್ಛತೆಗೆ ಇಟ್ಕೊಂಡಾರ. ಅದನ್ನ ಬಿಟ್ರೆ ಮತ್ತೆ ಏನು ಅವ್ರು ಇಲ್ಲಿ ಕೆಲಸ ಮಾಡ್ತಿಲ್ಲ. ಅದನ್ನ ಎತ್ತಿಟ್ಟು ನಾವು ಸರ್ಕಾರಕ್ಕೆ ಮನೆಗೊಟ್ಟು ಮಾಡಿ ಇವತ್ತು ಸಾರ್ವಜನಿಕರ ಹಿತಾಸಕ್ತಿಯಿಂದ ಪ್ರೈವೇಟ್ ಮಾಡ್ರಿ, ಸರ್ಕಾರ ತಾವ ತಗೋಬೇಡ್ರಿ ಅಂತಕ್ಕದ್ದನ್ನ ಇವತ್ತು ನಾವು ಸ್ವಂಸನ ಇವತ್ತು ಬಾಬಾ ಅವರೇ ಇವತ್ತಿನ ಹೆಚ್ಚಿನ ಮಾಹಿತಿ ಮಾಡಿದ್ರು ಸಹ ಸರ್ಕಾರ ಏನಿಲ್ಲ, ಅವರಿಗೆ ಬಹಳಷ್ಟು ಕಿರುಕುಳ ಕೊಟ್ಟರ ಇಲ್ಲಿರ್ತಕ್ಕಂಥ ಸಿಬ್ಬಂದಿಗಳು. ಈಗ ಅದನ್ನೇ ಒಂದು ನೆನ್ಸ್ಕೋಬೇಕಾಗೈತಿ ನಾವೆಲ್ಲರೂ. ಅದಿಲ್ದನೆ ಅಭಿವೃದ್ಧಿ ಆಗಿಲ್ಲ. ಇವತ್ತು ಸರ್ಕಾರ ಏನು ಅಭಿವೃದ್ಧಿ ಮಾಡಿಲ್ಲ. ಅದಕ್ಕಾಗಿ ಹೋರಾಟ ಮಾಡೋಣ. ಇಲ್ಲೆಲ್ಲ ಮುಖಂಡರು ಕಲ್ತೀವಿ, ರಾಂಪುರ, ಮಲ್ಲಾಪುರ, ಸಂಗಾಪುರ, ಕೊರಮ, ಬಡ್ಡಿ ಬಸಪ್ಪ, ಈ ಸಣ್ಣಪುರ, ಆನೆಗೊಂದಿ ಎಲ್ಲಾ ಜನ ಕಲ್ತೀವಿ. ಅವತ್ತು ಬಾಬಾರು ಇರ್ಬೇಕಾದ್ರೆ ಎಷ್ಟೋ ಕೆಲಸ ಮಾಡಿದ್ರು, ಇವತ್ತು ಅಷ್ಟೇ ಉಳ್ದೈತಿ ಅಂತಕ್ಕದ್ದನ್ನ ನಾನು ಹೇಳ್ತೀನಿ. ಇವತ್ತು ಅದಕ್ಕೆ ರಾತ್ರಿ ಆಗಲಿ ನಾವು ಬಹಳಷ್ಟು ಕಷ್ಟಪಟ್ಟಿವಿ. ಇಲ್ಲಿವರೆಗೂ ಆದ್ರೂ ಕೂಡ ಇವತ್ತು ಸಾರ್ವಜನಿಕರು ಜನಕ್ಕೆ ಇಲ್ಲಿರ್ತಕ್ಕಂಥ ಎಲ್ಲಾ ಗಣ್ಯಮಾನ್ಯರು ಇವತ್ತು ಎಲ್ಲರೂ ಭಾಗವಹಿಸಿವಿ. ಇದನ್ನ DC ಅವರಿಗೂ ಮತ್ತು ಉಪ ಮುಖ್ಯಮಂತ್ರಿಗಳಿಗೂ ಮನವಿಯನ್ನು ಕೊಟ್ಟು ಇದು ಸರ್ಕಾರ ತಗೋಬಾರದು, ಇದು ಸಮಿತಿ ಕೊಡ್ಬೇಕಂತೇಳಿ ನಿರ್ಣಯವನ್ನು ಮಾಡೋಣ ಅಂತಕ್ಕದ್ದನ್ನ ಹೇಳಿ ಎರಡು ಮಾತುಗಳನ್ನು ಮುಗಿಸ್ತೀನಿ.